ಯಾವ್ದು ಇಷ್ಟ ಆಯ್ತಾ? ಅಲ್ಲಿ ನಡಿ ದೂರ.
ಇಲ್ವಾ? ಇನ್ನ ಹತ್ರ ಬಾ.
ನೀನು ಜ್ಯೂಸಲ್ಲಿ ಇಟ್ಕೊಂಡೆ.
ಸಾಕು ಬಿಡು ಚಿನ್ನಿ.
ಇದು ಏನು ಜ್ಯೂಸು?
ಇದಾ ನೀವು ವಾಟರ್ ಜ್ಯೂಸು.
ಅದು ಹಾಂ.
ಸಾಕು ಬಿಡು ಚಿನ್ನಿ, ಚೆನ್ನಾಗಿಲ್ಲ ಅದು ಜ್ಯೂಸು. ಇಲ್ಲಿ ಇಲ್ಲಿ ಡ್ಯಾಡ ಇಲ್ಲಿ. ಆಯ್ತು, ನಾನು ಸಾಕಷ್ಟು ಡನ್. ಇನ್ನ ಟೈಮ್ ಇದೆಯಾ? ಇನ್ನ ಟೈಮ್ ಇದೆಯಾ? ಕಾಮ್.
Hi, good morning ಎಲ್ರಿಗೂ. ಇವತ್ತು ಡೇ ಟೂ. ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಟೈಮ್ ಇವಾಗ ನೈನ್ ಥರ್ಟಿ. ಇನ್ನೇನೊಂದು ಫೈವ್ ಟೆನ್ ಮಿನಿಟ್ಸ್ಗೆ ಕ್ಯಾಬ್ ಬರುತ್ತೆ. ಇವತ್ತಿನ ಡೇ ಹೇಗೆ ಹೋಗುತ್ತೆ ಅಂತ ಗೊತ್ತಿಲ್ಲ, ನೋಡಬೇಕು. ಇವತ್ತು ಸಿಟಿ ಟೂರ್, ಆಮೇಲೆ ಬುರ್ಜ್ ಖಲೀಫಾ, ಆಮೇಲೆ ದುಬೈ ಮಾಲ್ಗೆ ಹೋಗಬೇಕು ಅಂತ ಇವತ್ತಿನ ಪ್ಲ್ಯಾನು. ನಿಮಗೂ ತೋರಿಸ್ತೀನಿ ಹೆಂಗೆ ಹೋಗುತ್ತೆ ಡೇ ಅಂತ.
So ಇದು ಕ್ಯಾಬ್ ಅಲ್ಲ, ನಾವು ಬಸ್ಸಲ್ಲಿ ಹೋಗ್ತಿರೋದು. ಬಸ್ಸು ಶೇರಿಂಗ್ ಬೇಸಿಸಲ್ಲಿ ದುಬೈ ಸಿಟಿ ಟೂರ್ಗೆ ಕರ್ಕೊಂಡು ಹೋಗ್ತಿದ್ದಾರೆ. ಸೊ ಬಸ್ಸಲ್ಲೇ ಕೂತ್ಕೊಂಡು ಸಿಟಿ ಟೂರ್ ಮಾಡಿ ಕೆಲವು ಪ್ಲೇಸಸಲ್ಲಿ ಇಳಿಸಿ ಫೋಟೋಸ್ ತೆಗ್ದು ಅದನ್ನು ಎಕ್ಸ್ಪ್ಲೇನ್ ಏನೋ ಮಾಡ್ತೀನಿ ಅಂತ ಮಾಡ್ತಾರೆ ಅಂತ ಹೇಳಿದ್ದಾರೆ. ಸೊ ಫಸ್ಟ್ ಪ್ಲೇಸ್ ನಮ್ಮನ್ನು ಕರ್ಕೊಂಡು ಹೋಗ್ತಾ ಇರೋದು ಒಂದು ದುಬೈ ಕ್ರೀಕ್, ದುಬೈ ಕ್ರೀಕ್ ಅಂತ. ಇಲ್ಲಿ ಒಂದು ಫೈವ್ ಸೆವೆನ್ ಮಿನಿಟ್ಸ್ ಕೊಡ್ತಾರಂತ ಅಂತ ಹೇಳ್ತಿದ್ರು. ಒಂದು ಫೋಟೋಸ್ ಏನಾದರೂ ತೊಗೋಬೋದು ಅಂದರೆ ತೊಗೋಬೋದು. ಆ್ಯಂಡ್ ಎಸ್, ಬನ್ನಿ ನೋಡೋಣ ಫಸ್ಟ್ ಸ್ಟಾಪು ಹೆಂಗಿರುತ್ತೆ, ಪ್ಲೇಸ್ ಜಾಗ ಎಲ್ಲ ಹೆಂಗಿರುತ್ತೆ ಅಂತ ತೋರಿಸ್ತೀನಿ.
To the Dubai Creek. From there we will take the photos, then we will be coming back. So here we have got five to seven minutes. So first we will take a group photo, then you can go for your personal clicks. Okay, please come.
ಇದು ಇಲ್ಲೇ ಇರಲಿ ಅಲ್ಲ ಬ್ಯಾಗು.
ಸೊ ದುಬೈ ಕ್ರೀಕ್ ಬಂದು first major port in U A E. ಇದು ಒಂದು ನ್ಯಾಚುರಲ್ ಸಾಲ್ಟ್ ವಾಟರ್ ಕ್ರೀಕ್ ಆಗುತ್ತೆ. ಇದು ದೇರಾ ಆಮೇಲೆ ಬುರ್ ದುಬೈ ಅನ್ನೋ ಜಾಗನ ಸೆಪ್ರೇಟ್ ಮಾಡುತ್ತೆ.
ರೆಡಿ ಮಾಡಿಸಿ ನಿಲ್ಲಿಸ್ಬಿಡ್ತಾನೆ ಮಾತ್ರ.
ಕೆಲವು ಬೆಸ್ಟ್ ಥಿಂಗ್ಸ್ ನೋಡುವಂಥದ್ದು ದುಬೈ ಕ್ರೀಕಲ್ಲಿ ಅಂತ ಅಂದರೆ ದುಬೈ ಕ್ರೀಕ್ ಪಾರ್ಕ್ ಆಗಿರ್ಬೋದು, ಆಬ್ರಾ ಕ್ರೀಕ್ ಕ್ರಾಸಿಂಗ್ ಆಗಿರ್ಬೋದು, ಅಲ್ಸೀಫ್ ಆಗಿರ್ಬೋದು, gold spice and textile souk, souk ಅಂದರೆ ಇಲ್ಲಿ ಮಾರ್ಕೆಟ್ ಅಂತ ಹೇಳ್ತಾರೆ. ಆಮೇಲೆ ಯಾಚ್ ಕ್ಲಬ್ ಆಗಿರ್ಬೋದು. ಈ ಥರ ಸುಮಾರು ಜಾಗಗಳನ್ನ ನಾವು ದುಬೈ ಕ್ರೀಕಲ್ಲಿ ನೋಡ್ಬೋದು.
Here half of the building they have built old and traditional way, half of the building they have built modern way. So this area they have built like old and traditional houses where the people lived before. Like that way they have created. And these are the new buildings which they opened in two thousand eighteen. So in two thousand eighteen they built all those houses and they opened. So in order to show that it is like an Arabian village. So here on the top of each house, you will be seeing towers with some sticks. You see them?
Yeah.
So those towers are called wind towers. So in the olden times, there was no air conditioning, right? So they used to build like these towers on the top of their house. So it compresses the air, and those are sitting in inside their house, they feel cool. So those towers are called Burj. So this is Al Seef Heritage Market.
And those buildings, these buildings are the hotel buildings. So it's a hotel. It's called Al Seeb Heritage Hotel. It's a four-star hotel.
ಇಲ್ಲಿ ಏನು ನೋಡ್ತಾ ಇರೋದು, ಇದು ಉದ್ದಕ್ಕೂ ಈ ಪ್ರತಿಯೊಂದು ಕಂಟ್ರಿಲೂ ಕಂಟ್ರಿಗಳ್ದು ಎಂಬಸಿಗಳಂತೆ ಇವೆಲ್ಲನೂ. ಸೊ ಇಲ್ಲೆಲ್ಲ ಇಳಿ ಇಳಿಯೋ ಹಾಗಿಲ್ಲ, ಫೋಟೋಸ್ ಎಲ್ಲ ತಗೊಳ್ಳೋ ಹಾಗಿಲ್ಲ. ಇದೆಲ್ಲ ಪ್ರಾಹಿಬಿಟೆಡ್ ಏರಿಯಾ, ಅಂದರೆ ಫೋಟೋಸ್ ಪ್ರಾಹಿಬಿಟೆಡ್ ಏರಿಯಾಸ್ ಇದೆಲ್ಲನೂ. ಬೆಹರನ್ ಆಗಿರ್ಬೋದು, ಟರ್ಕಿ ಆಗಿರ್ಬೋದು, ಪ್ರತಿಯೊಂದು ಸುಮಾರು ದೇಶದ ಎಂಬಸಿಗಳನ್ನ ನಾವಿಲ್ಲಿ ನೋಡ್ಬೋದು. ಸೊ ಮತ್ತೊಂದು ಟೂರಿಸ್ಟ್ ಲ್ಯಾಂಡ್ಮಾರ್ಕ್ ಬಂದು ದುಬೈ ಫ್ರೇಮ್. ಜಗತ್ತಿನಲ್ಲೇ ಅತ್ಯಂತ ದೊಡ್ಡದಾದ ಪಿಕ್ಚರ್ ಫ್ರೇಮ್ ಅಂತೆ ಕಣ್ರಿ ಇದು. ಇದು ಜಮೀಲ್ ಪಾರ್ಕ್ನಲ್ಲಿ ಇರುವಂಥ ಫ್ರೇಮ್ ಇದು. ಅತಿ ಆಕರ್ಷಕ ಮತ್ತು ಅದ್ಭುತವಾದ ಆರ್ಕಿಟೆಕ್ಟ್ ಅಂತಲೇ ಹೇಳ್ಬೋದು ಈ ದುಬೈ ಫ್ರೇಮ್ನ. ನೂರ ಐವತ್ತು ಮೀಟರ್ ಎತ್ತರ ಮತ್ತು ತೊಂಬತ್ತ್ಮೂರು ಮೀಟರ್ ಅಗಲದ ಈ ಕಟ್ಟಡನ ನಾವು ಲಿಫ್ಟ್ ಮೂಲಕ ಮೇಲೆ ಹತ್ತಿ ಹೋಗಿ ದುಬೈ ನಗರನ ನೋಡೋದೇ ಒಂದು ಸೂಪರ್ ಆಗಿರುತ್ತೆ. ಬಟ್ ಆದರೆ ನಮ್ಮನ್ನು ನಾವು ಅಲ್ಲಿ ಒಳಗಡೆ ಹೋಗೋಕ್ಕಾಗಲಿಲ್ಲ. ನಾವು ಜಸ್ಟ್ ಹಾಗೆ ಹೊರಗಡೆ ಫೋಟೋಸ್ ತಗೊಂಡು ಅದ್ರ ಬಗ್ಗೆ ತಿಳ್ಕೊಂಡು ಮತ್ತೆ ನಾವು ಬಸ್ ಹತ್ತಿದ್ವಿ.
ಈಗ ಜಸ್ಟ್ ದುಬೈ ಫ್ರೇಮ್ ಮುಗೀತು. ದುಬೈ ಫ್ರೇಮಲ್ಲಿ ನಾವು ಎಂಟ್ರಿಗೆಲ್ಲ ಹೋಗಲಿಲ್ಲ, ಪಾರ್ಕ್ ಎಂಟ್ರಿ ಮತ್ತು ಇದು ಏನು ದುಬೈ ಫ್ರೇಮ್ ಎಂಟ್ರಿಗೆ ಜಸ್ಟ್ ಫೋಟೋ ಸೆಷನ್ಗೆ ಒಂದು ಐದು ಏಳು ನಿಮಿಷ ಅಷ್ಟೇ. ಅದಾಗಿದ ತಕ್ಷಣ ಬಂದು ಮತ್ತೆ ಬಸ್ಸಲ್ಲಿ ಕುತ್ಕೊಂಡಿದ್ದೀವಿ. ಆಲ್ಮೋಸ್ಟ್ ನೋಡಿ ಯಾವ ಥರ ತೆಕ್ಕೋತವ್ರೆ. ಸೊ ಇದು ಆಲ್ಮೋಸ್ಟ್ ಒಂದೂವರೆ ತನಕನೂ ಇದು ಟೂರ್ ಇರುತ್ತಂತೆ. ಸೊ ಇಂಪಾರ್ಟೆಂಟ್ ಪ್ಲೇಸಸ್ ಮಾತ್ರ ಕವರ್ ಮಾಡ್ತಾರಂತೆ ಹೇಳಿದ್ರು. ನೋಡೋಣ ಈಗ as of now Dubai frame ಮುಗೀತು.
You say that uh, money cannot buy happiness? Hey, Habibi, come to Dubai.
ಯಾವ ಥರ ಇದೆ ಅಂತೇಳಿ.
ಈಗ ಜೆ ಬಿ ಆರ್ ಬೀಚಿಗೆ ಬಂದಿದ್ದೀವಿ. ಒಂದು ಹತ್ತು ಹದಿನೈದು ನಿಮಿಷ ಇಲ್ಲಿ ಟೈಮ್ ಕೊಟ್ಟಿದ್ದಾರೆ, ಫೋಟೋಸ್ ಏನಾದರೂ ತಗೊಳ್ಳಿ ಅಂತ. ಬಟ್ ಸಿಕ್ಕಾಪಟ್ಟೆ ಕ್ರೌಡ್ ಇದೆ, ನೋಡ್ಬೋದು ಎಲ್ಲ ಹೆಂಗ್ ದಬಾಕೊಂಡಿದ್ದಾರೆ ಸನ್ ಟ್ಯಾನ್ ಆಗೋದಕ್ಕೆ ಅಂತ. ಕ್ರೌಡು ಭಯಂಕರ ಕ್ರೌಡು. ನಾವು I think ರಾತ್ರಿ ಆ ಸೈಡ್ ಹತ್ ಕಡೆನೇ ಹೋಗಿದ್ವಿ ಅನ್ಸುತ್ತೆ. ಇದು ಇದು ಒಂಥರ ಚೆನ್ನಾಗಿದೆ ಅಲ್ಲ?
ಬಿಸಿಲಿದೆ, ಜಾಸ್ತಿ ಹೊತ್ತು ನಿಂತ್ಕೊಳಕ್ಕಾಗಲ್ಲ. ಒಂದು ಟೆನ್ ಮಿನಿಟ್ಸ್ ಒಂದು ಎರಡು ಮೂರು ಫೋಟೋ ಎತ್ಕೊಂಡು ವಾಪಸ್ ಬಸ್ ಹತ್ರ ಹೋಗ್ತಾ ಇದೀವಿ ಇವಾಗ. ಇನ್ನ ಟೈಮ್ ಇದೆ ಅಲ್ಲ, ಲಾಸ್ಟ್ ಡೇಲಿ ಯಾವಾಗಾದ್ರೂ ಬ ವಾಪಸ್ ಬಂದು ಹೋಗೋಣ ಬಾ. ಸೊ ಇದು ಸೆಕೆಂಡ್ ಡೇ ಬಂದು ಸಿಟಿ ಟೂರು. ಸಿಟಿ ಟೂರಲ್ಲಿ ಮಾತ್ರ ಶೇರ್ಡ್ ಬೇಸಿಸ್ ಮೇಲೆ ಹೋಗ್ತಾರೆ. ಅದು ಬಸ್ ಅರೇಂಜ್ ಮಾಡಿದ್ದಾರೆ. ಬಸ್ಸಲ್ಲಿ ಹೋಗ್ತಾ ಇದ್ರೆ ನಿಜವಾಗ್ಲೂ ಈಗ ಹೋಗೋದಂಗೆ ಗೊತ್ತಾಗ್ತಿಲ್ಲ, ತುಂಬ ಸ್ಮೂತ್ ಟ್ರಾವೆಲ್ಲು. ನಾರ್ಮಲಾಗಿ ನಮ್ಮ B M T C K S R T C bus ಥರನೇ ಇಲ್ಲ ನಿಜವಾಗ್ಲೂ. ತುಂಬ ಸ್ಮೂತಾಗೆ ಟ್ರಾವೆಲ್. ನಮಗೆ ಜರ್ನಿ, ನನಗೆ ಎಸ್ಪೆಷಲಿ ಬಸ್ಸಲ್ಲಿ ಟ್ರಾವೆಲ್ ಮಾಡೋದು ತುಂಬ ಕಷ್ಟ. ಅಂಥದ್ರಲ್ಲಿ ಏನು ಅನಿಸ್ತಾನೆ ಇಲ್ಲ, ಆರಾಮಾಗಿ ಟ್ರಾವೆಲ್ ಮಾಡ್ಬೋದು, ತುಂಬ ಸ್ಮೂತಾಗಿದೆ.
ಸೊ ಇಲ್ಲಿ ಏನು ನೋಡ್ತಾ ಇದ್ದೀರಾ, ಇದು ಬಂದು Jumeirah beach hotel. Jumeirah beach hotel ಬಂದು ಒಂದು ಲಕ್ಸುರಿ ಹೋಟೆಲ್ಲು ದುಬೈಯಲ್ಲಿ. ಇದು ನೈನ್ಟೀನ್ ನೈಂಟಿ ಸೆವೆನಲ್ಲಿ ಓಪನ್ ಆಗಿತ್ತಂತೆ. ಸೊ ಇಲ್ಲಿ ಯಾರ್ಯಾರು ಉಳ್ಕೊತಾರೆ ಗೆಸ್ಟ್ಗಳು, ಅವ್ರಿಗೆ ಪಕ್ಕದಲ್ಲೇ ವಾಟರ್ ಪಾರ್ಕ್ ಆ್ಯಕ್ಸಸ್ ಬೇರೆ ಇದೆಯಂತೆ. ಸೊ ಈ ಹೋಟೆಲಲ್ಲಿ ಐನೂರ ತೊಂಬತ್ತೆಂಟು ರೂಮು ಮತ್ತು ಸ್ವೀಟ್ ರೂಮ್ಸ್ ಇದೆಯಂತೆ, ಹತ್ತೊಂಬತ್ತು ಬೀಚ್ ಫ್ರಂಟ್ ವಿಲ್ಲಾಸು ಮತ್ತು ಇಪ್ಪತ್ತು ರೆಸ್ಟೋರೆಂಟು ಮತ್ತು ಬಾರ್ಗಳೆಲ್ಲ ಇದೆಯಂತೆ. ಇದು ಒಂಥರ ವೇವ್ ಶೇಪ್ಡ್ ಹೋಟೆಲ್ಲು ಆಯಿತಾ. ಇನ್ನೊಂದು ಬಂದು ಇದ್ರ ಪಕ್ಕದಲ್ಲೇ ಇರೋದು ಸೇಲ್ ಶೇಪ್ಡ್. ಸೇಲ್ ಶೇಪ್ಡ್ ಅಂದರೆ ನೋಡಿ, ಅದು ಬಂದು ತುಮ್ ಬುರ್ಜ್ ಅಲ್ ಅರಾಬ್ ಅಂತ ಹೇಳಿ, ಅದು one of the top most hotel. ಅದು ಸೆವೆನ್ ಸ್ಟಾರ್ ಹೋಟೆಲ್ ಅದು ಯು ಎ ಇಯಲ್ಲಿ. ಇದೆಲ್ಲ ವಾಟರ್ ಪಾರ್ಕ್. ವಾಟರ್ ಪಾರ್ಕ್ ಆದಮೇಲೆ ನೆಕ್ಸ್ಟ್ ಅದರ ಅಡ್ಜಸೆಂಟಲ್ಲೇ ನೋಡಿ, ಅದ್ರದ್ದು ಒಳಗಡೆ ಆ್ಯಕ್ಸಸ್ ಹೋಗೋಕ್ಕೆ ಬಗ್ಗಿ ಬೇರೆ ಇದೆ, ಗಾಡಿಯಲ್ಲಿ ಬೇರೆ ಕರ್ಕೊಂಡು ಹೋಗ್ತಾರೆ, ತುಂಬ ದೂರ ನಡೆಯೋಂಗಿಲ್ಲ ಅಂತೇಳಿ. ಎಸ್, ಅದು ಬಂದು ಇವಾಗೇನು ನೋಡ್ತಿದ್ದೀರಾ, ಇದು ಬಂದು ಬುರ್ಜ್ ಅಲ್ ಅರಾಬ್, ಅದೊಂದು ಸೆವೆನ್ ಸ್ಟಾರ್ ಹೋಟೆಲು. ಸೊ ಇದು ಜುಮೇರಾ ಬೀಚ್ ಹೋಟೆಲ್ ಬಂದು ಫೈವ್ ಸ್ಟಾರ್ ಹೋಟೆಲು. ಸೊ ಇವಾಗ ನಾವು ಪಾಮ್ ಮೋನೋರೇಲಲ್ಲಿ the gateway ಅನ್ನೋ ಒಂದು ಜಾಗದಿಂದ ಅಟ್ಲಾಂಟಿಸ್ ಅಟ್ಲಾಂಟಿಸ್ ಹತ್ರ ಸ್ಟಾಪ್ಗೆ ಹೋಗ್ತಾ ಇದ್ದೀವಿ. ಇದು ಏನಿಲ್ಲ, ಒಂದು ಜಸ್ಟ್ ಎಕ್ಸ್ಪೀರಿಯನ್ಸು, ಮೋನೋರೇಲ್ ಟ್ರಾವೆಲ್ ಅಥವಾ ಜರ್ನಿ ಹೇಗಿರುತ್ತೆ ಅಂತ ಹೇಳಿ.
I like it. I can do this. I can do this. I can do
या फिर दस बजे बाद फ्री होता था।
बाद में बाद में जब वो फ्री हुए पैकेज तब बात करने लगे।
जब बात करने लगे। दस बजे बाद फ्री होता था फिर तो।
And the length of this island is five kilometer and the width of this island also is five kilometer. And around two thou- uh, two, uh, twenty-five thousand people are residing in this island.
Twenty five thousand ಜನ ಈ ಐಲ್ಯಾಂಡಲ್ಲಿದ್ದಾರಂತೆ and five kilometer length, five kilometer width ಈ ಪರ್ಟಿಕ್ಯುಲರ್ ಬೀಚಲ್ಲಿರೋದು.
And Dubai helicopter ride, it starts, so it's like a, a fifteen minutes ride. For that they will be charging seven hundred dirhams. Helicopter ride. So they will be for fifteen minutes they will charge like uh, seven uh, uh, seven hundred dirhams. It's for fifteen minutes. They will take in the helicopter. Then they will show you this Palm Island. Then you will get the view of Burj Al Arab Hotel. Then uh, BurjKhalifa. All the views of Dubai you will be getting if you are taking the helicopter ride. So there are two ways to come this area. It's a one point four meter long which they built under the sea.
So ಇವ ಇದ್ರ ಈ ಈ ಪ್ಲೇಸಿಗೆ ಬರೋದಕ್ಕೆ, ಪಾಮ್ ಜುಮೇರಾ ಬೀಚಿಗೆ ಬರೋದಕ್ಕೆ ಎರಡು, ಒಂದು ಮೋನೋ ರೈಲು, ಇನ್ನೊಂದು under water tunnel.
And this is the underwater tunnel, Palm Jumeirah Tunnel.
So ಇವಾಗ ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಅದು ಅಂಡರ್ ವಾಟರ್ ಟನಲ್ಲು. ಸೊ ಇದೇನು ನೋಡ್ತಾ ಇದ್ದೀರಾ ಇವಾಗ, ಇದೆಲ್ಲ ಅಂಡರ್ ವಾಟರ್ ಟನಲ್ ಇದು.
And here on our front side and on the left, there you will be seeing one tallest building with the blue glass one. So that building is called Palm View Building or Saint Regis. It's a five-star hotel. And also Palm View Building, once you are going on the top of this building, from there you will get the entire view of this Palm Jumeirah.
So ಅದೇನೇನು ಸಿಂಗಲ್ ವಿಲ್ಲಾಸ್ ಇದೆ ಅಲ್ಲ, ಅದೆಲ್ಲ ಸ thousand seven hundred and fifty three villas ಇದೆಯಂತೆ, ಎಸ್ಪೆಷಲಿ ಈ ಏರಿಯಾದಲ್ಲಿ. ಸೊ ಇದು ಇದರಲ್ಲೇ ಇದು ಕಾಸ್ಟ್ಲಿಯೆಸ್ಟ್ ಪ್ಲೇಸ್ ಅಂತೆ ಅದು. ಇದೆಲ್ಲ ಎರಡು ದಿನ ವಿಲ್ಲಾನ ಸೇಲ್ಗೆ ಇಟ್ಟಿದ್ರಂತೆ, ಎರಡು ದಿನದಲ್ಲೇ ಎಲ್ಲ ಸೋಲ್ಡ್ ಔಟ್ ಆಗೋಗಿದೆ. ಅಲ್ಲಿ ಶಾರುಖ್ ಖಾನು, ಡೇವಿಡ್ ಬೆಕಮು, ಕೆಲವು ಯೂಟ್ಯೂಬರ್ಸ್ ಎಲ್ಲ ಆ ವಿಲ್ಲಾನ ಪರ್ಚೇಸ್ ಮಾಡಿದ್ದಾರೆ ಅಂತ ಹೇಳ್ತಾಯಿದ್ರು. So single villa, private villas with
And here on the left side, there you can see
beach view.
beachfront villas. Behind those villas, it's beach areas. And on Dubai, some celebrities like Shah Rukh Khan, David Beckham, many YouTubers, they are having villas here.
ನಾವೇನು ನೋಡಿದ್ವಿ ಇವಾಗ ಪಾಮ್ ಜುಮೇರಾ ಬೀಚ್ ಐಲ್ಯಾಂಡನ್ನು, ಅದನ್ನು ಕನ್ಸ್ಟ್ರಕ್ಟ್ ಮಾಡಿದ್ದು ನಕೀಲ್ ಅನ್ನೋ ಕನ್ಸ್ಟ್ರಕ್ಷನ್ ಕಂಪ್ನಿ ಅಂತೆ. ನ ಈ company second largest construction company in Dubai ಅಂತೆ.
ಆಲ್ರೈಟ್ ಕಣ್ರಿ, ನಾನು ಈ ವಿಡಿಯೋನೆಲ್ಲ ಏನು ಮಾಡ್ತೀನಿ, ತುಂಬಾ ಲಾಂಗ್ ಹೋಗುತ್ತೆ ಕಂಟಿನ್ಯೂ ಮಾಡಿಬಿಟ್ರೆ. ಸೊ ನೆಕ್ಸ್ಟ್ ಇದ್ರ ಕಂಟಿನ್ಯೂಷನ್ ಪಾರ್ಟನ್ನು ನಾನು ಹಾಕ್ತೀನಿ, ಡೇ ಟೂದು ಕಂಟಿನ್ಯೂಷನ್ ಪಾರ್ಟ್ ಹಾಕ್ತೀನಿ. ಸೊ ಮತ್ತೆ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡಿ, ಶೇರ್ ಮಾಡೋದು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿರಿ ಪ್ಲೀಸ್, ಚಾನಲ್ನ ಸಪೋರ್ಟ್ ಮಾಡಿ. ದುಬೈ ವ್ಲಾಗ್ ಸೀರೀಸ್ ಹೇಗೆ ಬರ್ತದೆ ಅಂತ ಕಮೆಂಟ್ ಮಾಡಿ ಹೇಳಿ. ಮತ್ತೆ ಸಿಗೋಣ, ಬಾಯ್, ಲವ್ you all.